ನಮಸ್ಕಾರ ಸ್ನೇಹಿತರೆ, ಭೂಮಿಯಲ್ಲಿ ದೇಹಗಳನ್ನು ಹೂತು ಹಾಕಿದ್ದರೆ ನೂರಾರಾಗಿರ್ಬೋದು, ಐದಾರಾಗಿರ್ಬೋದು, ಒಂದಾರು ಆಗಿರ್ಬೋದು. ಎಷ್ಟು ವರ್ಷದ ತನಕ ದೇಹ ಅಲ್ಲೇ ಇರುತ್ತೆ ಭೂಮಿ ಅಡಿಗಡೆ? ಎಷ್ಟು ವರ್ಷ ಬಿಟ್ಟು ತೆಗೆದ್ರೂ ಕೂಡ ದೇಹ ಸಿಗುತ್ತಾ? ಏನೇನು ಉಳಿದಿರುತ್ತೆ? ಮೂಳೆ, ಕೂದಲು, ಉಗುರು ಅಥವಾ ಇನ್ನೂ ಏನಾದರೂ ಉಳಿದಿರುತ್ತಾ? ಹಲ್ಲು ಉಳಿದಿರುತ್ತಾ? ಏನೇನು ಉಳಿದಿರುತ್ತೆ? ಹತ್ತಾರು ವರ್ಷದ ಬಳಿಕ, ಒಂದೇ ತಿಂಗಳ ಬಳಿಕ ಏನು ಉಳಿದಿರುತ್ತೆ? ಒಂದು ವರ್ಷ ಆದಮೇಲೆ ಏನು ಉಳಿದಿರುತ್ತೆ? ಹಲವು ವರ್ಷ ಆದಮೇಲೆ ಏನು ಉಳಿದಿರುತ್ತೆ? ಹತ್ತಾರು ವರ್ಷ ಆದಮೇಲೆ ಏನು ಉಳಿದಿರುತ್ತೆ? ವೈಜ್ಞಾನಿಕವಾಗಿ, ಸೈಂಟಿಫಿಕ್ ಆಗಿ ಏನಾಗುತ್ತೆ ಮಣ್ಣಲ್ಲಿ ಆ ದೇಹಕ್ಕೆ? ಇದು ಬಹಳ ಕ್ಯೂರಿಯಸ್ ವಿಚಾರ ಅಲ್ವಾ, ಎಸ್ಪೆಷಲಿ ಇವಾಗ. ಅದನ್ನು ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ನಾವು. ಸಾವಿನ ಕೆಲ ಗಂಟೆ ಏನಾಗುತ್ತೆ ಸ್ನೇಹಿತರೆ? ಮನುಷ್ಯನ ಸಾವು ಸಹಜವಾಗಿದ್ರೆ ಆತನ ದೇಹದಲ್ಲಿ ಎಲ್ಲರ ರೀತಿಯಲ್ಲೇ ನಾರ್ಮಲ್ ಆಗಿ ಬದಲಾವಣೆ ಆಗುತ್ತೆ. ನೀರಿಗೆ ಬಿದ್ದು ಪ್ರಾಣ ಕಳ್ಕೊಂಡಿದ್ರೆ ಅಥವಾ ವಿಷ ಹಾಕಲಾಗಿದ್ರೆ ಮಾತ್ರ ದೇಹದಲ್ಲಿ ಬೇರೆ ಬೇರೆ ಚೇಂಜಸ್ ಆಗಿರುತ್ತೆ ಸಾಯುವಷ್ಟರಲ್ಲಿ. ಆದರೆ ವಯೋಸಹಜವಾಗಿ ಹಾಗೂ ಇನ್ನಿತರ ಅನಾರೋಗ್ಯದಿಂದ ಪ್ರಾಣ ಕಳ್ಕೊಂಡವರ ದೇಹ ನಿಧಾನಕ್ಕೆ ನಾರ್ಮಲ್ ಆಗಿ ಡಿಕಂಪೋಸಿಷನ್ಗೆ ಒಳಗಾಗುತ್ತೆ. ಆದರೆ ನೀರಿಗೆ ಬಿದ್ದವ್ರದ್ದು ಮತ್ತು ವಿಷ ಹಾಕಿದವರ ದೇಹ ಡಿಕಂಪೋಸ್ ಆಗೋ ವಿಧಾನ ಕೂಡ ಸ್ವಲ್ಪ ಚೇಂಜ್ ಇರುತ್ತೆ. ಇರಲಿ, ನಾವೀಗ ಸಾವನ್ನಪ್ಪೋ ಕೆಲ ಗಂಟೆಗಳನ್ನು ನೋಡೋದಾದರೆ ಅಲ್ಲೂ ಒಂದಷ್ಟು ವಿಚಿತ್ರ ಬದಲಾವಣೆಗಳಾಗ್ತವೆ. ಮೊದಲನೇದು, ಮನುಷ್ಯನ ದೇಹದಲ್ಲಿ ವಿಪರೀತ ಎನರ್ಜಿ ಕಮ್ಮಿ ಆಗುತ್ತೆ, ಹೆಚ್ಚು ನಿದ್ರೆ ಅಂತ ಅನುಭವ ಆಗುತ್ತೆ. ಈಗ ಸುಮಾರು ಜನ ಹೇಳ್ಬೋದು ನಂಗೆ ಡೈಲಿ ಆಗುತ್ತೆ ಅಂತ ಹೇಳಿ. ನಾವು ಈ ಹಿಂದೆ ನಮ್ಮ ಆಫೀಸಲ್ಲಿ ಈ ಡಿಪ್ರೆಷನ್ಗೆ ಸಂಬಂಧಪಟ್ಟಂತೆ ಸ್ಟೋರಿ ಮಾಡ್ತಿರೋ ಟೈಮ್ನಲ್ಲಿ ನಮ್ಮೊಬ್ಬ ಸಹೋದ್ಯೋಗಿ ಅವತ್ತಿದ್ದವರು ಹೇಳ್ತಾಯಿದ್ರು, ನನಗೂ ಮೋಸ್ಟ್ಲಿ ಡಿಪ್ರೆಷನ್ ಆಗಿದೆಯಾ ಅಂತ ಅಂಥೇಳಿ. ನಾವು ಭಾಳ ಸೀರಿಯಸ್ ಆಗಿ ಯಾಕೆ ಏನಾಯಿತು ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಹೇಳಿದ್ರು, ನನಗೆ ಬೆಳಿಗ್ಗೆ ಏಳಕ್ಕೆ ಮನಸ್ಸಾಗಲ್ಲ, ನಿದ್ದೆ ನಿದ್ದೆ ಬರ್ತಿರುತ್ತೆ, ಎದ್ದೇಳಕ್ಕೆ ಮನಸ್ಸಾಗಲ್ಲ ಹಾಸಿಗೆಯಿಂದ ಅಂಥೇಳಿ. ಅದಕ್ಕೆ ನಾವು ಹೇಳಿದ್ವಿ ಅದು ಡಿಪ್ರೆಷನ್ ಅಲ್ಲ, ಸೋಂಬೇರಿತನ ಅಂತ. ಇರಲಿ, ಯಾಕೆ ನೆನಪಾಯಿತು ಅಂತ ಹೇಳಿದ್ರೆ, ಎನರ್ಜಿ ವಿಪರೀತ ಕಮ್ಮಿ ಆಗುತ್ತೆ, ನಿದ್ದೆ ಅಂತ ಅನುಭವ ಆಗುತ್ತೆ ಅಂತ ತಕ್ಷಣ ಕೆಲವರು ಹಂಗೆ ಅನ್ಕೊಳ್ಬೋದು, ನಾನು ಡೈಲಿ ಸಾಯೋ ಅನುಭವ ಆಗುತ್ತೆ ನನಗೆ ಅಂತ ಅನ್ಕೋಬೋದು. ಅಷ್ಟೇ ಅಲ್ಲ, ಮುಂದೆ ಹೇಳ್ತೀವಿ ನೋಡಿ, ಯಾವುದಕ್ಕೂ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಅಕ್ಕಪಕ್ಕದಲ್ಲಿದ್ದವರನ್ನ ತೀರಾ ಪರಿಚಯಸ್ಥರನ್ನ ಕೂಡ ಕೂಡಲೇ ಗುರುತು ಹಿಡಿಯೋಕೆ ಆಗದೇ ಇರ್ಬೋದು, ಉಸಿರಾಟದಲ್ಲಿ ವಿಪರೀತ ಏರುಪೇರಾಗ್ಬೋದು, ದೇಹದ ಕಾರ್ಯ ಸ್ಲೋ ಆಗ್ತಾ ಬರೋದ್ರಿಂದ ಗಂಟ್ಲಲ್ಲಿ ಮತ್ತು ಶ್ವಾಸಕೋಶಗಳಲ್ಲಿ ಲೋಳೆ ಅಂತ ಮ್ಯೂಕಸ್ ಆ ರೀತಿ ಸಂಗ್ರಹ ಆಗ್ತಾ ಇರುತ್ತೆ. ಇದರಿಂದ ಉಸಿರಾಡೋಕ್ಕೂ ನೋವು ಬರುವಂಥ ಸಿಚುವೇಶನ್ ಆಗ್ಬೋದು, ಮಾತಾಡೋಕ್ಕೆ ತೊದಲಿಸಬಹುದು. ನಂತರ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸ್ಲೋ ಆಗೋದ್ರಿಂದ ಕಾಲುಗಳು ಮತ್ತು ಕೈಗಳು ಮೊದಲು ಕೋಲ್ಡ್ ಆಗ್ತವೆ. ಆಹಾರವನ್ನು ತಿನ್ನೋದನ್ನು ಮತ್ತು ಕುಡಿಯೋದನ್ನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿಬಿಡ್ತಾರೆ. ದೇಹದ biological process complete slow down ಆಗುತ್ತೆ. ಇದರ ಜೊತೆಗೆ ಮೃತಪಡೋ ವ್ಯಕ್ತಿ ಮಾನಸಿಕ ಸ್ಥಿತಿಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಯಾಗುತ್ತೆ. ಭ್ರಮೆ ಅಥವಾ ಹಾಲುಸಿನೇಷನ್ಸ್ಗೆ ಒಳಗಾಗ್ತಾರೆ. ಎದುರಿಗೆ ಯಾರೂ ಇಲ್ಲದೇ ಇದ್ರೂ ಕೂಡ ಯಾರೋ ಇದ್ದಾರೆ ಅಂತ ಅವರಿಗೆ ಭಾವಿಸೋ ರೀತಿ ಆಗಬಹುದು. ಎಲ್ಲರಿಗೂ ಇದೆಲ್ಲ ಆಗುತ್ತೆ ಅಂತಲ್ಲ, ಒಬ್ಬರಿಗೂ ಒಂಥರ ಆಗ್ಬೋದು, ಬಟ್ ಜನರಲ್ ಸಿಂಪ್ಟಮ್ಸ್ ಒಂಥರ ಚಟಪಟಿಕೆ ಆಗ್ಬೋದು. ನಂತರ ಒಬ್ಬ ವ್ಯಕ್ತಿಯ ಉಸಿರು ಇನ್ನೇ ನಿಲ್ಲುತ್ತೆ ಅನ್ನೋ ಟೈಮ್ನಲ್ಲಿ ಒಂದು ನಿಮಿಷ ಮೊದಲು ಬ್ಲಡ್ ಪ್ರೆಷರ್ ಆಲ್ಮೋಸ್ಟ್ ಝೀರೋ ಆಗಿರುತ್ತೆ. ಹೀಗಾಗಿ ಕಾಲು ಬೆರಳು, ಕೈ ಬೆರಳು ಮತ್ತು ತುಟಿ ಭಾಗದಲ್ಲಿ ಬ್ಲೂಯಿಶ್ ಅಥವಾ ನೀಲಿ ಬಣ್ಣಕ್ಕೆ ತಿರುಗೋ ರೀತಿ ನಿಮಗೆ ಚೇಂಜಸ್ ಕಾಣಿಸ್ಬೋದು.
ಅಥವಾ ಮೊದಲಿದ್ದ ಬಣ್ಣ ಕಳೆದು ಹೋಗಿರೋ ರೀತಿ ಕಾಣೋಕೆ ಶುರುವಾಗ್ಬೋದು. ಇದನ್ನು ಮೆಡಿಕಲ್ ಟರ್ಮ್ಸ್ನಲ್ಲಿ ಸೈನೋಸಿಸ್ ಅಂತ ಕರೆಯಲಾಗುತ್ತೆ. ಸಾವು ಸಂಭವಿಸುವ ಮೊದಲು, ಅಂದರೆ ಉಸಿರಾಟ ಕಂಪ್ಲೀಟ್ ನಿಲ್ಲೋಕೆ ಕೇವಲ ಅರವತ್ತು ಸೆಕೆಂಡ್ ಮೊದಲು ಲಾಸ್ಟ್ ಡೀಪ್ ಬ್ರೆತ್, ಒಂದು ದೀರ್ಘ ಉಸಿರನ್ನು ತಗೊಳ್ತಾರೆ. ನಂತರ ಕಂಪ್ಲೀಟ್ ಆಗಿ ಉಸಿರಾಟ ನಿಂತು ಹೋಗುತ್ತೆ. ಮಸಲ್ಸ್ ರಿಲ್ಯಾಕ್ಸ್ ಆಗೋಕೆ ಶುರುವಾಗ್ತವೆ, ದವಡೆಗಳು ಓಪನ್ ಆಗ್ತವೆ. ದೇಹದಲ್ಲಿನ ಯಾವುದೇ ಕಂಟ್ರೋಲ್ ಇಲ್ಲದ ಕಾರಣ ಮಲಮೂತ್ರ ಎಲ್ಲ ರಿಲೀಸ್ ಆಗೋ ಚಾನ್ಸಸ್ ಇರುತ್ತೆ. ಸೇಮ್ ಟೈಮ್ ಹೃದಯ ಕೂಡ ತನ್ನ ಕೆಲಸ ನಿಲ್ಲಿಸುತ್ತೆ. ಹಾಗೆ ಬ್ರೈನ್ ಕೂಡ ತನ್ನ ಆ್ಯಕ್ಟಿವಿಟಿ ಕಂಪ್ಲೀಟ್ ಸ್ಟಾಪ್ ಮಾಡುತ್ತೆ. ಚರ್ಮ ಮಸುಕಾಗುತ್ತೆ. ಒಟ್ಟಾರೆ ದೇಹ ಒಂದು ನಿರ್ಜೀವ ವಸ್ತು ಆಗುತ್ತೆ. ಮಾಂಸ ಮೂಳೆಗಳ ಮುದ್ದೆಯಾಗಿ ಬಿದ್ದಿರುತ್ತೆ. ಮೊದಲ ಎರಡು ಗಂಟೆಯಲ್ಲಿ ಬಾಡಿ ಟೆಂಪ್ರೇಚರ್ ಗಂಟೆಗೆ ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ರೀತಿ ಕಮ್ಮಿ ಆಗ್ತಾ ಬರುತ್ತೆ. ಕೆಲ ಗಂಟೆಗಳಲ್ಲಿ ಏನು ಮಾಡ್ತಾರೆ, ಅವರವರ ಸಂಪ್ರದಾಯದ ಪ್ರಕಾರ ಅಂತಿಮ ಸಂಸ್ಕಾರ ಮಾಡ್ತಾರೆ. ಹೂಳ್ತಾರೆ ಅಥವಾ ಸುಡ್ತಾರೆ. ಸುಟ್ಟರೆ ಮೃತದೇಹ ಕೆಲವೇ ನಿಮಿಷಗಳಲ್ಲಿ ಉರಿದು ಬೂದಿಯಾಗತ್ತೆ. ಮ್ಯಾಕ್ಸಿಮಮ್ ಕೆಲ ಮೂಳೆ ಚೂರುಗಳು ಮಾತ್ರ ಸಿಗ್ಬೋದು. ಎಕ್ಸ್ಟ್ರೀಮ್ ಟೆಂಪ್ರೇಚರ್ನಿಂದ ಸಣ್ಣ ಸಣ್ಣ ಪೀಸ್ಗಳಷ್ಟೇ ಸಿಗ್ಬೋದು ಮೂಳೆಗಳದ್ದು. ಹಲ್ಲುಗಳು ಪುಡಿ ಪುಡಿಯಾಗಿ ಕಲರೆಲ್ಲ ಚೇಂಜ್ ಆಗಿರುತ್ತೆ. ಸಂಪೂರ್ಣ ಪೌಡ್ರ್ ಆಗಿಲ್ಲ ಅಂದರೂ ಕೂಡ ಅದರ ರೂಪ ಬದಲಾಗಿರುತ್ತೆ. ಕೆಲವರು ಅನ್ಕೋಬೋದು, ಸುಟ್ಟರೆ ಹಾಗಾದರೆ ಒಂದು ವೇಳೆ ಅಪರಾಧ ನಡೆದಿದ್ರೆ ಏನು ಸಾಕ್ಷ್ಯನೇ ಸಿಗಲ್ವಲ್ಲ ಅಂತ. ಈ ಹೂತಾಗ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಆದರೆ ಸುಟ್ಟಾಗ ಸಿಗೋದೇ ಇಲ್ಲ ಅಂತಿಲ್ಲ. ಒಂದಷ್ಟು ಮೂಳೆಯ ಚೂರುಗಳು, ಹಲ್ಲಿನ ಅಂಶಗಳು ಸಿಗ್ತವೆ. ಅದರಲ್ಲೂ ಕೂಡ ಫೊರೆನ್ಸಿಕ್ ಪರೀಕ್ಷೆಗಳನ್ನು ಮಾಡೋದು ಹೇಗೆ ಅಂತ ನಮ್ಮ ತಜ್ಞರು ಕಂಡು ಹಿಡ್ಕೊಂಡಿದ್ದಾರೆ, ಮಾಡ್ತಾರೆ. ಆದರೆ ಹೂತಾಗ ಜಾಸ್ತಿ ಅಡ್ವಾಂಟೇಜ್ ಇರುತ್ತೆ ಈ ರೀತಿ ತನಿಖೆಗಳಿಗೆ. ಆದರೆ ಸುಟ್ಟಾಗ ಆಗಲೇ ಹೇಳಿದ ಹಾಗೆ Bone ಪೀಸಸ್ಸು, ಹಲ್ಲಿನ ಪೀಸಸ್ಸು ಇವೆಲ್ಲ ಸಿಗೋದ್ರಿಂದ ಡಿ ಎನ್ ಎ ಸ್ಯಾಂಪಲ್ಸ್ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ಡಿ ಎನ್ ಎ ಸ್ಯಾಂಪಲ್ಸ್ ಬಗ್ಗೆ, ಅದರ ಪರೀಕ್ಷೆ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ವಿಶೇಷ ವರದಿಯನ್ನೇ ಮಾಡಿದ್ವಿ. ಈ ವಿಡಿಯೋ ಎಂಡಲ್ಲಿ ಅದನ್ನು ಸ್ಕ್ರೀನ್ ಮೇಲೆ ತೋರಿಸ್ತೀವಿ. ನೀವು ಇಂಟ್ರೆಸ್ಟ್ ಇದ್ದವರು ಆ ವಿಡಿಯೋಗೂ ಜಂಪ್ ಆಗ್ಬೋದು. ಈ ವರದಿಯಲ್ಲಿ ನಾವು ಮುಂದುವರಿಯೋಣ. ಮಣ್ಣಿಗೆ ಹಾಕಿದ್ರೆ ಅಲ್ಲಿ ಬೇರೆದೇ ಪ್ರಕ್ರಿಯೆ ಆಗುತ್ತೆ, ಅದನ್ನೀಗ ನಾವು ನೋಡ್ತಾ ಹೋಗೋಣ. ಒಂದು ದಿನದಲ್ಲಿ ಏನಾಗುತ್ತೆ? ಮನುಷ್ಯ ಮೃತಪಟ್ಟ ಬಳಿಕ ಮಣ್ಣಲ್ಲಿ ಹೂತ್ರೆ ಮೃತದೇಹ ಹಂತ ಹಂತವಾಗಿ ಮಣ್ಣಲ್ಲಿ ಬೆರೆಯುತ್ತೆ. ಉಸಿರಾಟ ನಿಂತು ದೇಹದ ಚಟುವಟಿಕೆ ಸಂಪೂರ್ಣ ಸ್ಟಾಪ್ ಆದ ನಾಲ್ಕೇ ನಿಮಿಷದ ಒಳಗೆ ಮೃತದೇಹ ಕೊಳೆಯೋಕೆ, ಡಿಕಂಪೋಸ್ ಆಗೋ ಪ್ರಕ್ರಿಯೆ ಶುರುವಾಗುತ್ತೆ. ಮೊದಲನೇದಾಗಿ ಆಟೋಲೋಸಿಸ್ ಅಥವಾ ಸ್ವಯಂ ಜೀರ್ಣಕ್ರಿಯೆ, ಸೆಲ್ಫ್ Digestion ಶುರುವಾಗುತ್ತೆ. ಈ ಸ್ಟೇಜ್ನಲ್ಲಿ ಮೃತ ವ್ಯಕ್ತಿಯ ದೇಹದಲ್ಲಿ ಆಕ್ಸಿಜನ್ ಸಪ್ಲೈ ನಿಂತು ಹೋಗಿರೋದ್ರಿಂದ ಮೃತ ವ್ಯಕ್ತಿಯ ದೇಹದಲ್ಲಿನ ಜೀವಕೋಶಗಳು ನಾರ್ಮಲ್ ಆಗಿ ಮಾಡ್ತಾ ಇದ್ದ ಕ್ರಿಯೆಗಳನ್ನು ನಿಲ್ಲಿಸಬೇಕಾಗತ್ತೆ. ಅದಕ್ಕೆ ಬದಲಾಗಿ ಅನರೋಬಿಕ್ Metabolism ಅಂದರೆ ಆಮ್ಲಜನಕ ರಹಿತ ಚಯಾಪಚಯ ಕ್ರಿಯೆ ಶುರು ಮಾಡಬೇಕಾಗತ್ತೆ. ಇದರಿಂದ ಹೆಚ್ಚಿನ ಕಾರ್ಬೋನಿಕ್ ಆಸಿಡ್ ಬಿಡುಗಡೆಯಾಗುತ್ತೆ. ಈ ಆಸಿಡ್ನಿಂದ ಸೆಲ್ ಮೆಂಬ್ರೇನ್ ಅಂದರೆ ಜೀವಕೋಶಗಳ ಸುತ್ತಲಿನ ಪೊರೆಗೆ ಡ್ಯಾಮೇಜ್ ಆಗುತ್ತೆ. ಇದರಿಂದ ಜೀವಕೋಶದ ಒಳಗೆ ಇದ್ದ ಎನ್ಸೈಮ್ಸ್ ಅಂದರೆ ಕಿಣ್ವಗಳು ಹೊರಬರೋಕೆ ಶುರುವಾಗ್ತವೆ.
ಈ ಕಿಣ್ವಗಳ ಬಗ್ಗೆ ನೀವು ಕೇಳಿರ್ಬೋದು. ಜೀವಿಗಳು ಬದುಕುಳಿಬೇಕು ಅಂದರೆ ತುಂಬ ಇಂಪಾರ್ಟೆಂಟ್. ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಕಿಣ್ವಗಳು ಆಹಾರವನ್ನು ಒಡೆಯೋಕೆ, ಡೈಜೆಸ್ಟ್ ಮಾಡೋಕೆ ಸಹಾಯ ಮಾಡ್ತವೆ. ಜೀವಕೋಶಗಳಲ್ಲಿ ಶಕ್ತಿಯ ಉತ್ಪಾದನೆಗೆ ಇವು ಅನಿವಾರ್ಯ. ಸೊ ದೇಹದಲ್ಲಿ ಚರ್ಮ, ಮಾಂಸದಲ್ಲೂ ಕೂಡ ಜೀವಕೋಶಗಳ ಮೇಲಿರೋ ಇಂಥ ಕಿಣ್ವಗಳು ಮನುಷ್ಯ ಸಾವನ್ನಪ್ಪಿದ ಮೇಲೆ ಹೊರಗೆ ಬರ್ತವೆ. ಇದರಿಂದ ಜೀವಕೋಶಕ್ಕೆ ಡ್ಯಾಮೇಜ್ ಆಗುತ್ತೆ. ಬಳಿಕ ಜೀವಕೋಶಗಳು ಸಾಯ್ತವೆ. ನಂತರ ದೇಹದಲ್ಲಿ ಅಡೆನೋಸಿನ್ ಟ್ರೈಫಾಸ್ಫೇಟ್ ಎ ಟಿ ಪಿ ಅನ್ನೋ ಎನರ್ಜಿ ಮಾಲಿಕ್ಯೂಲ್ ಕಮ್ಮಿ ಆಗ್ತಾ ಬರುತ್ತೆ. ಹೀಗಾಗಿ ಮೂಳೆಗಳು ಗಟ್ಟಿಯಾಗೋಕೆ, ಅಂದರೆ ಯಾವ ಪೊಸಿಷನ್ನಲ್ಲಿ ಇರ್ತಾವೋ ಹಾಗೆ ಸ್ಟಕ್ ಆಗೋಕೆ ಶುರುವಾಗ್ತವೆ. ಈ ಪ್ರಕ್ರಿಯೆಗೆ ಎರಡರಿಂದ ಆರು ಗಂಟೆ ಟೈಮ್ ತಗೊಳುತ್ತೆ. ಮನುಷ್ಯ ಜೀವ ಬಿಟ್ಟ ತಕ್ಷಣದಿಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಪ್ರಾಸೆಸ್ ಕಂಪ್ಲೀಟ್ ಆಗುತ್ತೆ. ಸ್ನೇಹಿತರೆ, ಮೊದಲ ಸ್ಟೇಜಲ್ಲಿ ಅಂದರೆ ಸಾವನ್ನಪ್ಪಿದ ಸಂದರ್ಭದಿಂದ ಮೂರು ದಿನ ಮನುಷ್ಯನ ದೇಹದಲ್ಲಿ ಅಂತ ದೊಡ್ಡ ಬದಲಾವಣೆ ಏನೂ ಆಗಲ್ಲ, ಕಣ್ಣಿಗೆ ಕಾಣಿಸಲ್ಲ. ಆದರೆ ಎರಡನೇ ಸ್ಟೇಜ್ನಲ್ಲಿ ದೇಹದ ಒಳಗೆ ದೊಡ್ಡ ಬದಲಾವಣೆ ಆಗುತ್ತೆ. ಈ ಎರಡನೇ ಸ್ಟೇಜನ್ನು ಮೂರನೇ ದಿನದಿಂದ ಐದನೇ ದಿನದ ತನಕ ಗುರುತಿಸ್ತಾರೆ. ಈ ಟೈಮ್ನಲ್ಲಿ ಕರುಳಿನಲ್ಲಿ ಬ್ಯಾಕ್ಟೀರಿಯಾಗಳ ಗ್ರೋತ್ ರ್ಯಾಪಿಡ್ ಆಗಿ ಆಗೋಕೆ ಶುರುವಾಗುತ್ತೆ. ಇವು ಮೀಥೇನ್, ಹೈಡ್ರೋಜನ್ ಸಲ್ಫೈಡ್ನಂಥ ಅನಿಲಗಳನ್ನು ರಿಲೀಸ್ ಮಾಡ್ತವೆ. ಹೀಗಾಗಿ ದೇಹದ ಹೊಟ್ಟೆ ಭಾಗ ಮತ್ತು ಕಾಲುಗಳು ಊದ್ಕೊಳ್ಳೋಕೆ ಶುರುವಾಗ್ತವೆ. ಚರ್ಮದ ಮೇಲೆಲ್ಲ ಗುಳ್ಳೆಗಳಾಗಿ ಒಡೆಯೋಕೆ ಶುರುವಾಗ್ತವೆ. ಹೊಟ್ಟೆಯ ಕೆಳಭಾಗ ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಮೂರನೇ ಹಂತ, ಮೃತಪಟ್ಟ ಐದರಿಂದ ಹತ್ತು ದಿನದ ನಡುವೆ ಈ ಸ್ಟೇಜ್ ಇರುತ್ತೆ. ಇಲ್ಲಿ ಮೃತದೇಹ ಆಕ್ಟಿವ್ ಆಗಿ ಡಿಕಂಪೋಸ್ ಆಗೋಕೆ ಶುರುವಾಗುತ್ತೆ ವೇಗವಾಗಿ. ದೊಡ್ಡ ಪ್ರಮಾಣದಲ್ಲಿ ಅಂಗಾಂಶಗಳು ವಿಭಜನೆ ಆಗ್ತಾ ಹೋಗ್ತವೆ. ಈ ಪ್ರಕ್ರಿಯೆ ಒಂದರಿಂದ ಐದು ದಿನದವರೆಗೆ ನಡೆಯುತ್ತೆ. ಚರ್ಮ, ದೇಹದ ಒಳಗಿನ ಬಹುತೇಕ ಅಂಗಾಂಗಗಳು ಕ್ಷೀಣಿಸ್ತಾ ಹೋಗ್ತವೆ. ಜೊತೆಗೆ ದೇಹದಿಂದ ಕೂದಲು ಮತ್ತು ಉಗುರುಗಳು ಕೂಡ ಉದುರೋಕ್ ಶುರುವಾಗ್ತವೆ. ಇದೇ ಹಂತದಲ್ಲಿ ಅನಿಲಗಳು ದೇಹದಿಂದ ಹೊರಬರೋಕ್ ಶುರುವಾಗ್ತವೆ. ಹೀಗಾಗಿ ಮೃತದೇಹ ಇದ್ದ ಜಾಗದಿಂದ ಜೀವಂತ ಇರೋ ಮನುಷ್ಯರಿಗೆ ತಡ್ಕೊಳ್ಳಿಕ್ಕೆ ಆಗದೇ ಇರುವಷ್ಟು ಸ್ಮೆಲ್ ಬರೋಕೆ ಶುರುವಾಗತ್ತೆ. ಇನ್ನು ನಾಲ್ಕನೇ ಹಂತ ಹತ್ತರಿಂದ ಇಪ್ಪತ್ತು ದಿನಗಳು ಅಂತ ಗುರುತಿಸಿದ್ದಾರೆ. ಈ ಸ್ಟೇಜಲ್ಲಿ ಅಂಗಾಂಶಗಳು ಇನ್ನಷ್ಟು ಕರಗ್ತವೆ. ಬ್ಯಾಕ್ಟೀರಿಯಾಗಳ ಚಟುವಟಿಕೆ ಸಂಪೂರ್ಣ ದೇಹಕ್ಕೆ ಸ್ಪ್ರೆಡ್ ಆಗುತ್ತೆ. ಹೆಚ್ಚಿನ ಸಲ್ಫರ್ ಅಂಶಗಳು ಇರೋ ಕಾಂಪೌಂಡ್ಸ್ ರಿಲೀಸ್ ಆಗ್ತವೆ. ರಕ್ತದಲ್ಲಿರೋ ಹಿಮೋಗ್ಲೋಬಿನ್ ಬ್ರೇಕ್ ಡೌನ್ ಆಗಿ ಐರನ್ ಸಲ್ಫೈಡ್ ಕಾಂಪೌಂಡ್ ಉತ್ಪತ್ತಿಯಾಗುತ್ತೆ. ಇದೇ ಹಂತದಲ್ಲಿ ದೇಹದಲ್ಲಿ ಹೆಚ್ಚಿನ ಅಂಗಗಳು ಕರಗಿ ಹೋಗ್ತವೆ. ಈ ವೇಳೆ ಮಿಥೇನ್, ಹೈಡ್ರೋಜನ್ ಸಲ್ಫೈಡ್, ಅಮೋನಿಯಾದಂತಹ ಅನಿಲ ವಾತಾವರಣಕ್ಕೆ ಬರುತ್ತೆ. ಹೀಗೆ ಒಳಗೆ ತುಂಬಿಕೊಂಡಿದ್ದ ಅನಿಲಗಳು ಹೊರಗೆ ಬರೋದ್ರಿಂದ ದೇಹದಿಂದ ಈಗ ದೇಹ ಊದ್ಕೊಂಡಿರೋದು ಕುಸಿದು ಮತ್ತೆ ಚಿಕ್ಕದಾಗುತ್ತೆ. ಅಲ್ಲಿಗೆ ಮನುಷ್ಯನ ದೇಹ ಇಪ್ಪತ್ತು ದಿನದ ಒಳಗೆ ಸಮಾಧಿಯಲ್ಲಿ ಕರಗೋಕೆ ಶುರುವಾಗುತ್ತೆ. ಐದನೇ ಹಂತ, ಇದನ್ನ ಕೊನೆ ಹಂತ ಅಂತ ಬೇಕಾದರೂ ಹೇಳ್ಬೋದು. ಇಲ್ಲಿ ದೇಹದ ಎಲ್ಲ ಅಂಗಾಂಶಗಳು ಕಣ್ಮರೆಯಾಗ್ತವೆ. ಮೂಳೆಗಳು, ಕಾರ್ಟಿಲೇಜ್ ಮತ್ತು ಅಲ್ಪ ಪ್ರಮಾಣದಲ್ಲಿ ಉಳಿದ ಡ್ರೈ ಸ್ಕಿನ್ ಪೀಸಸ್ ಮಾತ್ರ ಇರ್ತವೆ. ಅಸ್ಥಿಪಂಜರದ ಜಾಯಿಂಟ್ಸ್ ತಪ್ಪು ಹೋಗೋದ್ರಿಂದ ದೇಹ ಬೇರೆ ಬೇರೆ ಪೀಸಸ್ ಆಗುತ್ತೆ. ಅಸ್ಥಿಪಂಜರ ಒಬ್ಬ ವ್ಯಕ್ತಿ ಮೃತಪಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ದಿನದಲ್ಲಿ ಈ ಪ್ರಕ್ರಿಯೆ ಉಂಟಾಗುತ್ತೆ. ಆನಂತರ ಸೂಕ್ಷ್ಮಾಣು ಜೀವಿಗಳು ಕೂಡ ಕಮ್ಮಿ ಆಗ್ತವೆ. ಇದಾದ್ಮೇಲೆ ಮನುಷ್ಯನ ದೇಹ ಗುರುತು ಹಿಡಿಯೋಕೆ ಆಗದಷ್ಟು ಸಂಪೂರ್ಣವಾಗಿ ಬೇರೆ ಆಗುತ್ತೆ. ಸ್ನೇಹಿತರಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಅಂದರೆ, ಇಷ್ಟೆಲ್ಲ ಆಗಿ ಒಂದೊಂದೇ ಅಂಗಗಳು ಮಣ್ಣಲ್ಲಿ ಅಸ್ತಿತ್ವ ಕಳ್ಕೊಂಡ್ರೂ ಕೂಡ ಮನುಷ್ಯನ ನಾಲ್ಕು ಪಾರ್ಟ್ಸ್ ಮಾತ್ರ ಕರಗಲ್ಲ. ಮೂಳೆ, ಕೂದಲು, ಹಲ್ಲುಗಳು, ಉಗುರುಗಳು ಬಹಳ ದಿನ, ಕೆಲವೊಂದ್ಸಲ ಬಹಳ ವರ್ಷಗಳವರೆಗೆ ಉಳಿದುಬಿಡ್ತವೆ. ಸಾಮಾನ್ಯವಾಗಿ ಉಗುರುಗಳು ಕೆಲ ವಾರಗಳಿಂದ ಕೆಲ ತಿಂಗಳುಗಳ ತನಕ ಇರ್ತವೆ. ಕೂದಲು ಹತ್ತರಿಂದ ಐವತ್ತು ವರ್ಷ ಇರುತ್ತೆ. ಹಲ್ಲುಗಳು ನೂರರಿಂದ ಸಾವಿರ ವರ್ಷ ಇರುತ್ತೆ. ಮೂಳೆಗಳಂತೂ ಸಾವಿರಕ್ಕೂ ಅಧಿಕ ವರ್ಷ ಹಾಗೆ ಉಳಿದು ಬಿಡ್ತವೆ. ಇದು ಬೇರೆ ಬೇರೆ ಜಾಗ ಮತ್ತು ಹೂಳಲಾಗಿರೋ ಆ ಜಾಗದ ಪರಿಸ್ಥಿತಿಗೆ ತಕ್ಕಂತೆ ಚೇಂಜ್ ಆಗುತ್ತೆ. ಮಣ್ಣಿನಲ್ಲಿ ಆ್ಯಸಿಡಿಟಿ, ಟೆಂಪ್ರೇಚರ್, ಆಳ ಮಣ್ಣಿನಲ್ಲಿನ ಸೂಕ್ಷ್ಮ ಜೀವಿಗಳು ಇದೆಲ್ಲ ಡಿಪೆಂಡ್ ಆಗುತ್ತೆ ಅಲ್ಲಿರೋ ಈ ಅವಶೇಷ ಎಷ್ಟು ಟೈಮ್ ಹೇಗಿರುತ್ತೆ ಅನ್ನೋದ್ರ ಮೇಲೆ. ಬಟ್ ಜನರಲ್ ಆಗಿ ಈ ರೀತಿಯಾಗಿರುತ್ತೆ. ಇಲ್ಲಿ ಆಶ್ಚರ್ಯ ಆಗ್ಬೋದು ಕೆಲವರಿಗೆ, ಮೂಳೆ ಮಾತ್ರ ಹೇಗೆ ಉಳ್ಕೊಂಡ್ಬಿಡುತ್ತೆ, ಹಲ್ಲು ಕೂಡ ಒಂದಷ್ಟು ವರ್ಷ ಆದಮೇಲೆ ಹೋಗುತ್ತೆ ಅಂತ ಹೇಳಬೇಕಾದ್ರೆ ಮೂಳೆ ಹೇಗೆ ಪರ್ಮನೆಂಟ್ ರೀತಿ ಆಲ್ಮೋಸ್ಟ್ ಸಾವಿರಾರು ವರ್ಷ ಹೇಗೆ ಉಳಿದು ಬಿಡುತ್ತೆ ಅಂತ ಕೇಳ್ಬೋದು. ಮೂಳೆ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಫಾಸ್ಫೇಟ್ ಅನ್ನೋ ಖನಿಜ ಮತ್ತು ಕೊಲಾಜಿನ್ ಅಂಶವನ್ನು ಹೊಂದಿರುತ್ತೆ. ಹೀಗಾಗಿ ಮೂಳೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇನ್ನು ಹಲ್ಲು ಕೂಡ ಹತ್ತಾರು ವರ್ಷ ಇರ್ತವೆ ಅಂತ ಹೇಳಿದ್ವಲ್ಲ, ಐವತ್ತು ವರ್ಷ ತನಕ ಇರ್ಬೋದು ಅಂತ ಹೇಳಿದ್ವಲ್ಲ, ಯಾಕಂದ್ರೆ ಹಲ್ಲಿನ ಹೊರಪದರದಲ್ಲಿ ಎನಾಮಲ್ ಇರುತ್ತೆ. ಇದು ದೇಹ ಮಣ್ಣಿಗೆ ಸೇರಿದ ನಂತರ ಕೂಡ ಆಸಿಡ್ ಮತ್ತು ಬ್ಯಾಕ್ಟೀರಿಯಲ್ ಅಟ್ಯಾಕ್ನಿಂದ ಹಲ್ಲುಗಳಿಗೆ ಪ್ರೊಟೆಕ್ಟಿವ್ ಲೇಯರ್ ಆಗಿ ಕೆಲಸ ಮಾಡ್ತಿರುತ್ತೆ. ಇನ್ನು ಕೂದಲಿನಲ್ಲಿ ಕೆರಾಟಿನ್ ಅನ್ನೋ ಪ್ರೋಟೀನ್ ಇರುತ್ತೆ. ಇದು ಸೂಕ್ಷ್ಮ ಜೀವಿಗಳ ದಾಳಿಯಿಂದ ಕೂದಲನ್ನು ಕಾಪಾಡುತ್ತೆ. ಹೀಗಾಗಿ ಇವುಗಳು ಬಹಳ ದಿನಗಳವರೆಗೆ ಹಾಗೆ ಇರ್ತವೆ. ಇಲ್ಲಿ ಮೂಳೆಗಳ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನೋಡಬೇಕು ಅಂದರೆ, ಸಾವಿರಾರು ವರ್ಷಗಳ ಬಳಿಕ ಕೂಡ ಇವು ಬ್ರೇಕ್ ಡೌನ್ ಆಗಿ ಪುಡಿ ಪುಡಿ ಆಗಬೇಕು ಅಂತ ಹೇಳಿದ್ರೆ, ಇವು ಕ್ಯಾಲ್ಶಿಯಂ ಫಾಸ್ಫೇಟ್ ಮತ್ತು ಕೊಲಾಜಿನ್ ಅಂತ ಸ್ಟ್ರಾಂಗ್ ಮೆಟೀರಿಯಲ್ನಿಂದ ಮಾಡಲ್ಪಟ್ಟಿರೋದ್ರಿಂದ ಒಂದಷ್ಟು ಕಠಿಣ ಪ್ರಕ್ರಿಯೆಗಳಿಗೆ ಒಳಪಟ್ಟರೆ ಮಾತ್ರ ಈ ರೀತಿ ಇವು ಈ ಮೂಳೆಗಳು ಕೂಡ ಪುಡಿಯಾಗಲಿಕ್ಕೆ ಸಾಧ್ಯ. ಸ್ಯೂಡೋನೋಮಾಸ್ ಅರಗ್ನೋಸಾ ಹಾಗೂ ಹೇ ಬ್ಯಾಸಿಲಸ್ನಂತಹ ಬ್ಯಾಕ್ಟೀರಿಯಾ ಮತ್ತು ಆಸ್ಪಲರ್ಜಿಸ್ನಂತಹ ಫಂಗಸ್ಗಳು ಇವುಗಳು ಜಾಸ್ತಿ ಇದ್ದರೆ ಮೂಳೆಗಳ ಆರ್ಗ್ಯಾನಿಕ್ ಮ್ಯಾಟರ್ನ ಬ್ರೇಕ್ ಡೌನ್ ಮಾಡುವಲ್ಲಿ ಇವು ನಿಧಾನಕ್ಕೆ ಯಶಸ್ವಿ ಆಗ್ತವೆ. ಹಾಗೆ ಮಣ್ಣಲ್ಲಿರೋ ಆಸಿಡ್ಸ್ ಕೂಡ ಮೂಳೆಯ ಕ್ಯಾಲ್ಸಿಯಂ ಫಾಸ್ಫೇಟ್ಸ್ ಜೊತೆಗೆ ರಿಯಾಕ್ಟ್ ಮಾಡ್ತವೆ. ಇದರಿಂದಲೂ ಮೂಳೆಗಳು ಬ್ರೇಕ್ ಆಗಿ ಕಣ್ಣಿಗೆ ಕಾಣದಷ್ಟು ಚಿಕ್ಕ ಪುಡಿ ಪುಡಿ ಆಗುತ್ತೆ. ಇದು ಇಂತಿಷ್ಟೇ ದಿನ, ಇಂತಿಷ್ಟೇ ವರ್ಷ ಅಂತ ಹೇಳೋಕ್ಕಾಗಲ್ಲ. ಆಗಲೇ ಹೇಳಿದ ಹಾಗೆ ಆ ಭೂಮಿಯ ಗುಣದ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಇದೇ ಕಾರಣಕ್ಕೆ ಲಕ್ಷಾಂತರ ಕೋಟ್ಯಾಂತರ ವರ್ಷದ ಹಿಂದೆ ಸಾವನ್ನಪ್ಪಿದ ಪ್ರಾಣಿ ಮನುಷ್ಯರ ಪಳೆಯುಳಿಕೆ ಕೂಡ ಈಗ ಸಂಶೋಧಕರ ಕೈಗೆ ಸಿಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಅವು ಸತ್ತ ನಂತರ ಆ ಪ್ರದೇಶದಲ್ಲಿ ಆದ ಬದಲಾವಣೆ. ಹಾಗಾಗಿನೇ ಅವು ಇಷ್ಟು ವರ್ಷ ಕಳೆದರೂ ಕೂಡ ಪಳೆಯುಳಿಕೆ ಆಗಿ ಹಾಗೆ ಉಳ್ಕೊಂಡಿದ್ದಾವೆ. ಆದರೆ ನಾವಿಲ್ಲಿ ಹತ್ತಾರು ವರ್ಷಗಳ ಬಗ್ಗೆ ಮಾತ್ರ ಫೋಕಸ್ ಮಾಡೋಣ, ಅದು ಇಂಪಾರ್ಟೆಂಟ್ ಆಗಿರೋದ್ರಿಂದ.
ಹತ್ತು ವರ್ಷ ಆದಮೇಲೆ ಮೂಳೆಯ ಬಣ್ಣ ಬದಲಾಗುತ್ತೆ. ಮಣ್ಣಿನ ರಾಸಾಯನಿಕಗಳಿಂದಾಗಿ ಹಳದಿ ಬಣ್ಣ, ಕಂದು ಅಥವಾ ಹಸಿರು ಬಣ್ಣಕ್ಕೆ ತಿರುಗಬಹುದು. ಇನ್ನು ಹಲ್ಲುಗಳು ಮ್ಯಾಕ್ಸಿಮಮ್ ಅದೇ ಬಣ್ಣದಲ್ಲಿರ್ತವೆ. ಆದರೆ ಎನಾಮಲ್ ಅಥವಾ ಹಲ್ಲಿನ ಕವಚ ಇದೆಯಲ್ಲ, ಅವಾಗ ಹೇಳಿದ್ವಲ್ಲ, ಅದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ಅದರ ಗುಣಮಟ್ಟ ಹಾಗೆ ಉಳ್ಕೊಂಡಿರ್ಬೋದು. ಇನ್ನು ಕೂದಲು ವರ್ಷಗಳು ಉರುಳ್ತಾ ಇದ್ದ ಹಾಗೆ ಬಣ್ಣ ಕಳ್ಕೊಂಡು ಬೂದು ಬಣ್ಣ, ತಿಳಿಗೆಂಪು ಬಣ್ಣಕ್ಕೆ ತಿರುಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಮನುಷ್ಯನನ್ನು ಹೂತು ಹಾಕಿದ್ಮೇಲೆ ಹತ್ತಾರು ವರ್ಷ ಕಳೆದ ಮೇಲೆ ಯಾವೆಲ್ಲ ಹಂತಗಳಲ್ಲಿ ಏನೆಲ್ಲ ಮಾಯ ಆಗ್ತಾ ಹೋಗಿ ಲಾಸ್ಟಿಗೆ ಏನು ಉಳಿದಿರುತ್ತೆ, ಹೇಗೆ ಉಳಿದಿರುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.